ಹಲೋ ಹಾಯ್, ಇವತ್ತು ನಾವು ದಾಳಂಬ್ರಿ ಹಣ್ಣಿಂದು ಜ್ಯೂಸ್ ಮಾಡ್ತೇನೆ. ಜ್ಯೂಸ್ ಮಾಡ್ಬೇಕತ್ತರ ಏನೇನು ಬೇಕು ಅನ್ನೋದು ಹೇಳ್ತೇನೆ. ಇದು ಒಂದು ದಾಳಂಬ್ರಿ ಹಣ್ಣು ಐತಿ, ಇದನ್ನು ಹೆಂಚ್ಕೋಬೇಕೀಗ. ಹೆಂಚ್ಕೊಂಡು ಇದನ್ನು ಕಾಳೆಲ್ಲ ತೆಗಿಬೇಕು. ಇದನ್ನು ತೊಳೆದೇನಿ ಈಗ. ಇದನ್ನು ಹೆಂಚಿ ಇದ್ರೊಳಗಿನ ಬೀಜ ಎಲ್ಲ ತೆಗೆದು ಕಡಿಕೆ ಮಾಡಿಡ್ಬೇಕು. ಆಮೇಲೆ ಜ್ಯೂಸ್ ಮಾಡೋದು ಹೆಂಗೆ ಅನ್ನೋದು ಹೇಳ್ತೇನೆ ನಿಮ್ಗೆ. ಇದು ದಾಳಂಬ್ರಿ ಹಣ್ಣಿದು. ಇದನ್ನು ಕಾಳು ಸುಲಿದು ಇಟ್ಕೊತಾನೆ ಇದನ್ನು. ಆಮೇಲೆ ಇದಕ್ಕೆ ಏಲಕ್ಕಿ ಒಂದೆರಡು ಸಣ್ಣಗೆ ಕುಟ್ಟಿಟ್ಕೊಂಡೆನು. ಇದು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ನಾಲ್ಕು ಸ್ಪೂನ್ನಟ್ಟು ನಾಲ್ಕು ಸ್ಪೂನ್ನಟ್ಟು ಚ ಇದು ಸಕ್ಕರೆ ಐತಿದು. ಇದ್ರಾಗ ಎರಡು ಚಮಚದಷ್ಟು ಹಾಕ್ಕನು, ಸಾಕಾಕತಿ ಒಂದು ಹಣ್ಣಿಗೆ. ಈಗ ಜ್ಯೂಸ್ ಮಾಡೋದು ಹೆಂಗೆ ಅನ್ನೋದು ಹೇಳ್ಕೊಡ್ತೀನಿ ನಿಮ್ಗೆ. ಇದು ಮಿಕ್ಸಿ ಗ್ರೈಂಡರ್ ಐತಿ, ಇದಕ್ಕೆ ಇವನ್ ಕಾಳು ಸುಲಿದು ಹಾಕಬೇಕು. ಇವನ್ ಸುಲಿದು ಹಾಕ್ತೇನೆ. ಇವಿಷ್ಟು ದಾಳಂಬ್ರಿ ಕಾಳು ಬಂದವು ಈಗ, ಒಂದು ಬೌಲ್ ತುಂಬಷ್ಟು ಬಂದಾವು ಇವು. ಆಮೇಲೆ ಇದಕ್ಕೆ ಒಂದು ಅರ್ಧ ಚಮಚೆ ಉಪ್ಪು ಹಾಕ್ಕೋತೇನೆ. ಆಮೇಲೆ ಎರಡು ಏಲಕ್ಕಿ ಕಾಯಿ ಜಜ್ಜಿ ಇಟ್ಕೊಂಡೆನು, ಇದಟ್ಟು ಹಾಕ್ತೇನೆ ಏಲಕ್ಕಿ ಪುಡಿ. ಆಮೇಲೆ ಒಂದು ಎರಡು ಸ್ಪೂನ್ ಸಕ್ಕರೆ ಹಾಕ್ಕಾನ, ಸಾಕಿಷ್ಟ. ಹಣ್ಣು ಸಿಹಿ ಇರ್ತೈತೆ ಅದು. ಎರಡು ಸ್ಪೂನ್ ಹಾಕ್ಕಾನೆ. ಆಮೇಲೆ ಎರಡು ಚಮಚ ಸಕ್ಕರೆ ಐತೆ, ಸ್ವಲ್ಪ ಕೋಲ್ಡ್ ವಾಟ್ರ್ ಹಾಕ್ಬೇಕು. ಇದು ಕಾಳು ಮುಣುಗುವಷ್ಟು ಸಾಕು, ಸ್ವಲ್ಪ ಹಾಕಬೇಕು. ಇದು ಮಿಕ್ಸಿ ಹೊಡೆಸ್ತಾನೆ ಈಗ. ಈ ಥರ ಆಗೈತಿ ಇದು ಜ್ಯೂಸ. ಮಿಕ್ಸಿ ಹೊಡ್ಸಂತೆ ಇದನ್ನು ಸೋಸ್ಬೇಕು ಈಗ. ಈ ಬೌಲಿಗೆ ಸೋಸ್ಬೇಕು ಇದನ್ನು. ಚಟ್ಟೆಲ್ಲ ಮ್ಯಾಲೆ ಕುಂಡಿರ್ತೈತಿ, ನೀರು ಅಷ್ಟನಂತದ ರಸ ಎಲ್ಲ ತೆಳಗೆ ಬೀಳ್ತೈತಿ. ಅದು ಚಮಚಲಿ ಹಿಂಗೆ ಕೈ ಆಡಿಸ್ಕೊಂತ ಬೀಜ ತೆಗಿಬೇಕು ಅದನ್ನು. ಬೀಜ ಇರ್ತೈತಲ್ಲ, ಸ್ಲೋಲಿ ಇಳಿತೈತಿ ಅದು.
ಇದು ಜ್ಯೂಸ ಸೋಸಿ ಇಟ್ಕೊಂಡೇನು, ಈ ಥರ ಆಗೈತಿ ಅದು. ಇದನ್ನು ಸೋಸಿದೇನೆ ಈಗ ಮಿಕ್ಸಿ ಹೊಡಿಚೆ ಈ ಗ್ಲಾಸಿಗೆ ಹಾಕ್ತೇನೆ. ಭಾಳ ಸೂಪರ್ ಆಕತಿ ಅದು, ಮಾಡಿ ನೋಡಿರಿ. ಬಿಸಿಲ್ದಿಂದ ತಂಪು ಭಾಳದು ಆರಾಮ. ಒಂದು ಹಣ್ಣಿಗೆ ಒಂದು ದೀಡ್ ಗ್ಲಾಸ್ನಷ್ಟು ಆಕ್ಕತಿ. ಇಷ್ಟಾಗೈತಿ ಈಗ. ಹ್ಞೂ ಒಂದು ಗ್ಲಾಸ್ ಆಗೈತಿ ನೋಡಿ, ಫುಲ್ ಒಂದು ಗ್ಲಾಸ್ ಆಕ್ಕತಿ. ಹ್ಞೂ ಒಂದು ಹಣ್ಣಿಗೆ ಇಷ್ಟಾಗೈತಿ ಇದು. ಕಲರ್ ಸೂಪರ್ ಆಗೈತಿ. ಜ್ಯೂಸ ಭಾಳ ಚಂದ ಚಂದ ಆಗೈತಿ. ಮಾಡಿ ನೋಡಿರಿ ಹೆಂಗಾಗೈತಿ ಹೇಳ್ರಿ. ಒಂದು ಹಣ್ಣಿಂದು ಒಂದು ಗ್ಲಾಸ ಕ್ಕಿಂತ ಒಂದು ಸ್ವಲ್ಪ ಹೆಚ್ಚಾಗೈತಿ. ಮಾಡಿ ನೋಡಿರಿ. ದಾಳಂಬ್ರಿ ಹಣ್ಣು ಬಿಸಿಲ್ದಿಂದಾಗ ಬಾಯಾರಿಕೆದು ಹೊಕ್ಕತಿ. ಮಾಡಿ ನೋಡಿರಿ ಹೆಂಗಾಗೈತಿ ಹೇಳ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಬಾಯ್ ಬಾಯ್.